ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಮುಂದೆ ಬರಲಿರುವ ಪ್ರೀತಿಯ ಕೆಲವೊಂದು ಸನ್ನಿವೇಶಗಳು ಈ ವಾರಕ್ಕೆ ಯಾವುದಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರಿಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಆಪ್ಷನ್ಸ್ಗಳನ್ನು ನಾನು ಇಮೇಜಿನಲ್ಲಿಯೇ ಕೊಟ್ಟಿರ್ತೀನಿ ನೋಡಿ. Okay, so candle with cake ಇರುವಂತಹ ಒಂದು ಆಪ್ಷನ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್ ಆಗಿರುತ್ತೆ. ಕಪ್ ಕೇಕ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಯಾವ ಕೇಕ್ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಕೇಕನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ಕೆಲವು ಸನ್ನಿವೇಶಗಳು ಈ ವಾರದಲ್ಲಿ ಬರುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನೀವು ನೋಡ್ಬೋದಾಗಿರತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಕ್ಯಾಂಡಲ್ ವಿತ್ ಕೇಕ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಆಗಿರತ್ತೆ. ಈ ವಾರದಲ್ಲಿ ನಿಮಗೆ ಪ್ರೀತಿಯ ಕೆಲವೊಂದು ವಿಚಾರಗಳಲ್ಲಿ ರೀಯೂನಿಯನ್ ಆಗುವಂತಹ ಸಾಧ್ಯತೆಗಳಿರುತ್ತೆ. Because ಕಾರ್ಡ್ಸಿನ ಮೂಲಕ ನಿಮಗೆ ರೀಕನ್ಸಿಲಿಯೇಷನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಈ ವಾರದಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ರೀಕನ್ಸಿಲಿಯೇಷನ್ ಅನ್ನ ಮಾಡ್ಕೋತೀರಾ ಅಥವಾ ರೀಯೂನಿಯನ್ ಅನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಮತ್ತೆ ಯಾಕೆ ಪ್ರೀತಿಯ ವಿಚಾರದಲ್ಲಿ ಒಂದು ಸೆಕೆಂಡ್ ಚಾನ್ಸ್ ಅನ್ನ ನಾನು ಯಾಕೆ ತಗೋಬಾರ್ದು ಅನ್ನುವಂತಹ ಮನಸ್ಥಿತಿಗಳು, ಮತ್ತೆ ಬ್ಯಾಕ್ ಟುಗೆದರ್ ಅನ್ನುವಂತಹ ರೀತಿಯಲ್ಲಿ ನಾವು ಇರಬೇಕು, ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದೀನಿ ನನ್ನ ಪ್ರೀತಿಯ ವ್ಯಕ್ತಿಯನ್ನ ಅನ್ನುವಂತಹ ಮನಸ್ಥಿತಿಯಲ್ಲಿರ್ತೀರಾ. ಮತ್ತೆ ಅದೇ ರೀತಿಯ ಮೂಮೆಂಟ್ಸ್ಗಳನ್ನ ಕೂಡ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ. ಯಾಕೆ ಅನ್ನೋದಾದ್ರೆ ಪ್ರೀತಿಯ ವಿಚಾರದಲ್ಲಿ ಒಂದು ನ್ಯೂ ಬಿಗಿನಿಂಗ್ಗಳನ್ನು ನಾನು ಮಾಡ್ಕೋಬೇಕು, ಪ್ರೀತಿ ನನಗೆ ಬೇಕು ಅನ್ನುವಂತಹ ಮನಸ್ಥಿತಿಗಳು ನಿಮ್ಮಲ್ಲಿ ಇರೋದ್ರಿಂದ ಎಮೋಷನಲ್ ಅಂತಹ ವಿಚಾರಗಳನ್ನು ಯೋಚನೆ ಮಾಡಿ ನೀವು ಪ್ರೀತಿಯಲ್ಲಿ ರೀಬರ್ತ್ಗಳನ್ನು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ನೆಕ್ಸ್ಟ್ ನಿಮಗೆ ಹೇಳ್ತಾ ಇರೋದು ಏನಂದ್ರೆ, ಈ ವಾರದಲ್ಲಿ ನೀವು ರಿಲೇಶನ್ಶಿಪ್ನ ವಿಚಾರಗಳಲ್ಲಿ ತುಂಬ ಗಮನವನ್ನ ಕೊಡುವಂತಹ ಸಾಧ್ಯತೆಗಳಿದೆ. ಯಾಕೆ ಪ್ರೀತಿಯ ರಿಲೇಶನ್ಶಿಪ್ ನನಗೆ ಯಾಕೆ ಬೇಕು ಅಂದರೆ, ವಿಶ್ ಕಮ್ ಟ್ರೂಗಳಾಗತ್ತೆ, ನಾನು ಅಂದುಕೊಂಡಂತಹ ಕೆಲಸಗಳು ಕಂಪ್ಲೀಷನ್ಸ್ ಆಗತ್ತೆ. ಸೊ ಅದಕ್ಕೋಸ್ಕರವಾಗಿಯೇ ನಾನು ಈ ಪ್ರೀತಿಯನ್ನ ಉಳಿಸ್ಕೊಬೇಕು ಅಥವಾ ರೀಬರ್ತ್ ಮಾಡ್ಕೋಬೇಕು ಅಥವಾ ರೀಯೂನಿಯನ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಮೂಮೆಂಟ್ಸ್ಗಳಲ್ಲಿ ನೀವು ಮುಂದೆ ಹೋಗುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಟ್ರಾವೆಲ್ ಅನ್ನ ಕೂಡ ನೀವು ಮಾಡುವಂತಹ ಸಾಧ್ಯತೆಗಳಿದೆ. ಪ್ರೀತಿಯ ವ್ಯಕ್ತಿಯ ಜೊತೆಯಲ್ಲಿ ನೀವು ಕೆಲವೊಂದು ಟ್ರಾವೆಲ್ಗಳನ್ನ ಕೂಡ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ಸಡನ್ ಆದಂತಹ ಮೂಮೆಂಟ್ಸ್ಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ತೀರಾ. ಒಂದು ಭಾವೋದ್ರೇಕಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇರತ್ತೆ. ಅದು ಅಲ್ದಿರ ಪ್ರೀತಿಯ ವಿಚಾರದಲ್ಲಿ ನನಗೆ ವಿಶ್ ಕಮ್ ಟ್ರೂ ಆಗ್ಲೇಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇರೋದ್ರಿಂದ ನೀವು ಕೆಲವೊಂದು ಸ್ಯಾಟಿಸ್ಫ್ಯಾಕ್ಷನ್, ಪ್ರೀತಿಯ ಕೆಲವೊಂದು ಸ್ಯಾಟಿಸ್ಫ್ಯಾಕ್ಷನ್ನಿಗೋಸ್ಕರ ಕೆಲವೊಂದು ಚೇಂಜಸ್ಗಳನ್ನ ನೀವು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಿಂಗಲ್ಸ್ಗಳಿಗಾಗಿದ್ರೆ ಹೊಸ ಒಂದು ಪ್ರೀತಿಯ ಕಡೆಗೆ ನೀವು ಗಮನವನ್ನ ಕೊಡುವಂತಹದ್ದು ಹೇಗೆ ಅನ್ನೋದಾದ್ರೆ, ಹಳೆಯ ಗೆಳತಿ ಅಥವಾ ಗೆಳೆಯನನ್ನ ಮೀಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಪ್ರೀತಿಯ ಕೆಲವು ವಿಚಾರಗಳನ್ನ ನೀವು ಮಾತಾಡುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ಪೈಲ್ ನಂಬರ್ ಒನ್ ಅವರಿಗೆ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದನ್ನ ಬಿಟ್ರೆ ಸಿಂಗಲ್ಸ್ ಅಲ್ಲದೆ ಇರೋರಿಗೆ ಏನಾದ್ರೂ ನೀವೇನಾದ್ರೂ ಪ್ರೀತಿಯ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳನ್ನ ಮಾಡ್ಕೊಂಡಿದ್ರೆ, ಅಥವಾ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲಿ ಇದ್ರೆ, ಅಥವಾ ನೋ ಕಾಂಟ್ಯಾಕ್ಟಿನಲ್ಲಿ ಇದ್ರೆ, ಅಥವಾ ಲವ್ ಬ್ರೇಕಪ್ಪಿನಲ್ಲಿ ಇದ್ರೆ, ಇಂತಹ ಕೆಲವು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೀಯೂನಿಯನ್ನ ರೀಯೂನಿಯನ್ನಿನ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಇಬ್ಬರಲ್ಲಿಯೂ ಕೂಡ ಪ್ರೀತಿಯ ಒಂದು ಅಡಿಕ್ಷನ್ಸ್ ಇರೋದ್ರಿಂದ, ಒಂದು ಅಟ್ರಾಕ್ಷನ್ಸ್ ಇರೋದ್ರಿಂದ, ಇಬ್ಬರಲ್ಲಿಯೂ ಪ್ರೀತಿಯ ನೆನಪುಗಳು ಕಾಡ್ತಾ ಇರೋದ್ರಿಂದ ಈ ವಾರದಲ್ಲಿ ನೀವು ರೀಕನ್ಸಿಲಿಯೇಷನ್ ಅಥವಾ ರೀಯೂನಿಯನ್ನಿನ ಬಗ್ಗೆ ಹೆಚ್ಚು ಗಮನವನ್ನ ಕೊಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ಈ ವಾರದ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ checky bye. Go to the next pile number two, cup cake.
ಓಕೆ, ಸೊ ಯಾರೆಲ್ಲ ಕಪ್ ಕೇಕನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರಿಗೆ ಬಂದಿರುವಂತಹದ್ದು ಪ್ರೀತಿಯ ವಿಚಾರದಲ್ಲಿ ತುಂಬ ಸ್ಟ್ರಿಕ್ಟ್ನೆಸ್ಗಳಿರತ್ತೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಂದು ಸ್ಟ್ರಕ್ಚರ್ ಪ್ಲ್ಯಾನನ್ನು ಮಾಡೋದ್ರ ಮೂಲಕ ಇದೇ ರೀತಿಯೇ ಇರಬೇಕು ಅನ್ನುವಂತಹ ಒಂದು ಸ್ಟ್ರಿಕ್ಟ್ನೆಸ್ ಆದಂತಹ ಪ್ರೀತಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಆ ರೀತಿಯ ಕೆಲವು ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಯಾನಿಕ್ ಆದಂತಹ ರೀತಿಯ ಅಟ್ಯಾಕ್ಸ್ಗಳಾಗುವಂಥದ್ದು ಅಥವಾ ಏನಪ್ಪ ಇದು ತುಂಬ ಡಿಸಪಾಯಿಂಟ್ಮೆಂಟ್ಗಳಾಗುವಂಥದ್ದು, ಪ್ರೀತಿಯ ವಿಚಾರದಲ್ಲಿ ಯಾಕೆ ಇಷ್ಟೊಂದು ಸ್ಟ್ರೆಸ್ಸನ್ನು ಮಾಡ್ತಾ ಇದ್ದಾರೆ, ಇದರಿಂದ ನನಗೆ ತುಂಬ ಹಿಂಸೆ ಆಗ್ತಾ ಇದೆಯಲ್ಲ ಅನ್ನುವಂತಹ ಕೆಲವು ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ. ಒಟ್ಟಿನಲ್ಲಿ ಪ್ರೀತಿಯ ವಿಚಾರದಲ್ಲಿ ಸ್ಟ್ರಿಕ್ಟ್ನೆಸ್ಸಿಂದ ಪ್ರೀತಿಯಲ್ಲಿ ಕೆಲವು ಬೇಜಾರುಗಳಾಗುವಂತಹ ಸಾಧ್ಯತೆಗಳು ಇಬ್ಬರಲ್ಲಿ ಒಬ್ಬರಿಗೆ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಪ್ರೀತಿಯ ವಿಚಾರದಲ್ಲಿ ಹೊಸ ಹೊಸ ಕೆಲವು ವಿಶ್ ವಿಚಾರಗಳನ್ನು ನೀವು ತಿಳ್ಕೊತಾ ಇರ್ತೀರಾ. ಮತ್ತು ಪ್ರೀತಿಯಲ್ಲಿ ಹಲವಾರು ರೀತಿಯ ಡೌಟ್ಗಳಿದೆ ಅನ್ನುವಂತಹ ರೀತಿಯ ನಡ್ಕೋತಾ ಇರುವಂತಹದ್ದು. ಏನೇ ನೀವು ಕ್ರಿಯೇಟಿವ್ ಆಗಿ ಆಲೋಚನೆ ಮಾಡಿಕೊಂಡು ಮುಂದೆ ಹೋಗ್ತೀನಿ, ಪ್ರೀತಿಯಲ್ಲಿ ಯಾವುದೇ ಪಾಸಿಟಿವ್ ಆದಂಥ ಮೂಮೆಂಟ್ಸ್ಗಳ ತಗೋತೀನಿ ಅಂದ್ರೂ ಅದು ಯಾವುದನ್ನು ಕೂಡ ತಗೊಳ್ಳೋದಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಆಗದೇ ಇರುವಂತಹ ಪರಿಸ್ಥಿತಿ ಈ ವಾರದಲ್ಲಿ ಬರುವ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಪ್ರೀತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಆಬ್ಸ್ಟಿಕಲ್ಸ್ ಇರುವಂಥದ್ದು, ಹಲವಾರು ಅಡೆತಡೆಗಳಿರುವಂತಹದ್ದು ಮತ್ತು ಸಡನ್ ಚೇಂಜಸ್ಗಳು ಇರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ತುಂಬ ಒಂದು ರೀತಿಯ ಸ್ಟ್ರೆಸ್ಗಳಾಗುವಂತಹ ಸಾಧ್ಯತೆಗಳು ಮತ್ತು ಡಿಸಪಾಯಿಂಟ್ಮೆಂಟ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ಮಾಡ್ತಾ ಇದೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪಾಸಿಟಿವ್ ಮೂಮೆಂಟ್ಸ್ಗಳ ಬಗ್ಗೆ ಯೋಚನೆಯನ್ನು ಮಾಡಿದ್ರೂ ಕೂಡ ಈ ವಾರದಲ್ಲಿ ಅದು ಯಾವುದೂ ಕೂಡ ಎಕ್ಸಿಕ್ಯೂಟ್ ಆಗೋದಿಲ್ಲ ಮತ್ತು ಯಾವುದೇ ಮಾಡುವ ಪ್ರಯತ್ನಗಳೆಲ್ಲವೂ ಕೂಡ ಫೇಲ್ಯೂರ್ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಪಾಲ್ ನಂಬರ್ ಟೂ ಅವರಿಗೆ ಕೆಲವೊಬ್ಬರಿಗೆ ಮೇಲಿಂದ ಮೇಲೆ ಪ್ರೀತಿಯ ವಿಚಾರದಲ್ಲಿ ಜಗಳಗಳಾಗುವಂತಹ ಸಾಧ್ಯತೆಗಳು ಇದೆ ಮತ್ತು ನಾನೇ ಸರಿ ಅನ್ನುವಂತಹ ರೀತಿಯ ವಾದಗಳು ಆಗುವಂತಹ ಸಾಧ್ಯತೆಗಳು ಇದೆ. ಇದರಿಂದ ನಿಮ್ಮ ಪ್ರೀತಿಯ ಹೃದಯಕ್ಕೆ ನೋವುಗಳಾಗುವಂತಹ ಸಾಧ್ಯತೆಗಳು ಮತ್ತು ಡಿಸಪಾಯಿಂಟ್ಮೆಂಟ್, ಎಗೈನ್ ಬೇಜಾರುಗಳು, ನೋವುಗಳು, ಅಳುವಿನ ಸಂದರ್ಭಗಳು ಬರುವ ಸಾಧ್ಯತೆಗಳಿದೆ ಅನ್ನೋದನ್ನು ಪಾಲ್ ನಂಬರ್ ಟು ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಈ ವಾರದಲ್ಲಿ ನಾನೇನೋ ಸಿಂಗಲ್ ಏನೋ ಅನ್ನುವಂತಹ ರೀತಿಯ ಭಾವನೆಗಳು ನಿಮ್ಮಲ್ಲಿ ಮೂಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಎಗೈನ್ ಮಾಡಿರುವಂತಹ ಅಷ್ಟು ಶಫಲಿಂಗ್ ಕಾರ್ಡಿನಲ್ಲಿಯೂ ಕೂಡ ಯಾವುದು ಹೊಂದಾಣಿಕೆಯ ಕಾರ್ಡ್ ಅಂತೂ ನಿಮಗೆ ಬಂದಿಲ್ಲ.
ಎಲ್ಲವೂ ಕೂಡ ಡಿಸಪಾಯಿಂಟ್ಮೆಂಟೆಡ್ ಮತ್ತು ಗ್ರೀಫ್ ಮತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಐಸೋಲೇಷನ್, ಅಲೋನ್ ಅನ್ನುವಂತಹ ಕಾರ್ಡ್ಸ್ಗಳೇ ನಿಮಗೆ ಹೆಚ್ಚಾಗಿ ಬರ್ತಾ ಇರುವಂತಹದ್ದು. ನಿಮಗೆ ಮತ್ತಿನ್ನೊಂದು ಕಾರ್ಡಿನಲ್ಲಿಯೂ ಕೂಡ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟೆನ್ಷನ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂದರೆ ನಿಮ್ಮಿಬ್ಬರಿಗೂ ಕೂಡ ಈ ವಾರದಲ್ಲಿ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಫೀಲಿಂಗ್ಗಳ ಶೇರಿಂಗ್ಗಳಾಗಲಿ ಅಥವಾ ಕ್ಯಾಶುವಲ್ ಟಾಕ್ಸಲ್ಲಿ ಆಗಲಿ ಅಥವಾ ಕ್ಯಾಶುವಲ್ ಆಗಿ ನೀವೇನಾದರೂ ಮಾತಾಡ್ತಿದ್ದರೆ ಅದರಲ್ಲಾಗಲಿ ಅಥವಾ ನಿಮ್ಮಿಬ್ಬರಲ್ಲಾಗಲಿ ಹೊಂದಾಣಿಕೆ ಅನ್ನೋದು ಖಂಡಿತವಾಗಿಯೂ ಈ ವಾರದಲ್ಲಿ ಇರೋದಿಲ್ಲ. ತುಂಬ ಭಿನ್ನಾಭಿಪ್ರಾಯಗಳಿರುತ್ತೆ. ನಿಮ್ಮಿಬ್ಬರಲ್ಲಿಯೂ ಯಾವುದೇ ಮಾತುಗಳನ್ನು ಆಡ್ತಾ ಇದ್ರೂ ಕೂಡ ತುಂಬ ಭಿನ್ನಾಭಿಪ್ರಾಯಗಳಲ್ಲಿಯೇ ಇರ್ತೀರ. ಅಭಿಪ್ರಾಯಗಳು ಕೂಡ ಬೇರೆ ಬೇರೆ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಬೇರೆ ಒಂದು ವಿಚಾರಕ್ಕೋಸ್ಕರವಾಗಿಯೂ ಕೆಲವೊಬ್ಬರು ಜಗಳ ಆಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪಾಲ್ ನಂಬರ್ ಟು ಅವರಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರುವ ಕೆಲವು ಸನ್ನಿವೇಶಗಳು ಅಷ್ಟೊಂದು ಪಾಸಿಟಿವ್ ಆಗಿ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪಾಲ್ ನಂಬರ್ ಟೂ ಅವರ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಕೆಲವು ಸನ್ನಿವೇಶಗಳಾಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.